ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L ಕಂಪ್ನಿಯ Facebook ಪೇಜ್ಗೆ ಸ್ವಾಗತ. ನಾವು ಇವತ್ತು ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪ ತಾಲೂಕಿನ ದೇವಿನಗರ್ ಗ್ರಾಮದಲ್ಲಿದ್ದೀವಿ. ಈ ಒಂದು ಗ್ರಾಮದಲ್ಲಿ ಪ್ರಗತಿಪರ ರೈತರಾದಂತಹ ರವಿಯವರು ನಮ್ಮ ಜೊತೆಗಿದ್ದಾರೆ. ಅವರು ಎಲ್ಲ ರೀತಿಯ I C L ಕಂಪ್ನಿಯ ಉತ್ಪನ್ನಗಳನ್ನು ತಮ್ಮ ಒಂದು ಬೆಳೆಯಲ್ಲಿ ಬಳಸ್ತಾ ಇದ್ದಾರೆ ಮತ್ತು ಒಂದು ಹೈಟೆಕ್ ಕೃಷಿಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಅವರ ಪರಿಚಯನ ಮಾಡ್ಕೊಳ್ಳೋಣ ಮತ್ತು I C L ಕಂಪ್ನಿಯ ಬಗ್ಗೆ ಅವರ ಅನಿಸಿಕೆಯನ್ನು ಕೇಳೋಣ. ನಮಸ್ಕಾರ ರೈತ, ತಮ್ಮ ಪರಿಚಯ ಮಾಡ್ಕೊಳ್ರಿ.
ನಮ್ಮ ಹೆಸರು ರವಿ ಅಂತ, ಇರೋದು ದೇವಿನಗರ, ಶಾನವಾಸ್ಪುರ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಎರಡು ಎಕರೆದಲ್ಲಿ ಗ್ರೀನ್ ಹೌಸ್ದಲ್ಲಿ
capsicum ಬೆಳೆನ ಬೆಳಿತಿದ್ದಾರೆ.
capsicum ಅನ್ನು ಬೆಳೀತಾ ಇದ್ದೀವಿ.
ಹಾಂ ಸರ್.
ಈಗ ಒಂದು ಎರಡು ವರ್ಷದಿಂದ ನಾವು ವೆಜಿಟೇಬಲ್ ಕ್ರಾಪ್ಸ್ ಎಲ್ಲ ಮಾಡ್ತಾ ಇದ್ದೀವಿ.
ಹ್ಞೂ.
ಸದ್ಯಕ್ಕೆ ಈಗ capsicum ಹಾಕಿದ್ದೀವಿ, ಗ್ರೀನ್ ಗ್ರೀನ್ ಕ್ಯಾಪ್ಸಿಕಮ್.
ಈಗ ತಾವು I C L company ಯಾವ್ಯಾವ ಉತ್ಪನ್ನಗಳನ್ನು ಬಳಸಿರಿ?
I C L first ಬೆಡ್ಡಿಂಗಲ್ಲಿ ಪಾಲಿಸಲ್ಫೇಟ್ ಹಾಕಿದ್ವಿ.
ಹ್ಞೂ
ಹಾಕಿದ ಮೇಲೆ ಎಲ್ಲ ಆದಮೇಲೆ ಫೈಲ್ ಸ್ಕ್ವೇರು ಸ್ಟಾರ್ಟರು ಎಲ್ಲ ಕೊಟ್ಟಿದ್ವಿ.
ಹ್ಞೂ
Twelve sixty two five forty four twenty two ಎಲ್ಲ ಪ್ಲೇಸ್.
twenty two. ಹ್ಞೂ. ಈ ಥರ ಎಲ್ಲ ಗ್ರೇಡ್ಸು ಉಪಯೋಗ. ನಮ್ಮದು ಸ್ಟೇಜ್ ಸ್ಪೆಸಿಫಿಕಲ್ಲಿ ಐದು ನಲ್ವತ್ತು ಐದು ಎಂಟು ಪರ್ಸೆಂಟ್ ಜಿಂಕ್ ಇರುವಂಥ ಗ್ರೇಡ್ ಆಗಿರ್ಬೋದು, zero forty four forty four ಎಲ್ಲ ರೀತಿಯ ಗ್ರೇಡ್ಗಳನ್ನು ಉಪಯೋಗಿಸ್ತಾ ಇದ್ದೀರಾ.
ಹ್ಞೂ ಹೌದು ಸರ್.
ಈಗ ನೀವು ಬೇರೆ ಕಂಪ್ನಿದು ಮೊದಲು ಉಪಯೋಗಿಸ್ತಾ ಇದ್ರಿ, ಆ ಗ್ರೇಡ್ಸ್ಗೂ ಇದಕ್ಕೆಲ್ಲ ಚೇಂಜ್ ವ್ಯತ್ಯಾಸ?
ಫಸ್ಟು ಬಳಸಿದಾಗ ಟೂ ಇಯರ್ಸಿಂದ ಈಗ I C L ಬಿಟ್ಟು ಬೇರೆ ಯಾವುದು ಬಳಸ
ಬೇರೆ ಉಪಯೋಗಿಸಿಲ್ಲ. ಅದಕ್ಕೆ ಕಂಪೇರ್ ಮಾಡಿದರೆ ಒಂದು ರಿಸಲ್ಟ್ ಎಲ್ಲ ಯಾವ ರೀತಿ ಇದೆ ನಿಮಗೆ?
ಹೆಚ್ಚು ಭಾಳ ಉತ್ತಮ ಇದೆ. ಪಿ ಎಚ್ ವ್ಯಾಲ್ಯೂ ಎಲ್ಲ ನಾರ್ಮಲ್ ಆಗಿ, ಸಾಯಿಲ್ ಕೂಡ ಭಾಳ ಸ್ಟಿಫ್ನೆಸ್ ಬರ್ತಾ ಇಲ್ಲ, ಚೆನ್ನಾಗಿದೆ,
ಹಾಂ ಸರ್. ಹ್ಞೂ ಸರ್. ಈ ಪಾಲಿಸಲ್ಫೇಟ್ ಉಪಯೋಗ ಮಾಡೋದ್ರಿಂದ ನಿಮ್ಗೆ ಸಾಯಿಲ್ ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನ್ನಿಸುತ್ತೆ.
ಇಂಪ್ರೂವ್ಮೆಂಟ್ ಆಗಿದೆ.
ಮತ್ತು ನಮ್ಮ ಗ್ರೇಡ್ಸ್ ಎಲ್ಲ P low P H grades ಇರೋದ್ರಿಂದ ನಿಮ್ಗೆ ಜಾಸ್ತಿ ಹೈ ಅವೈಲಬಿಲಿಟಿನೂ ಆಗ್ತಾ ಇದೆ ಪ್ಲಾಂಟಿಗೆಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹ್ಞೂ ಸ್ಟ್ರೆಸ್ಸು ಸ್ಟ್ರೆಸ್ಸು ಕೂಡ ಬರ್ತಾ ಇಲ್ಲ ಗಿಡದಲ್ಲಿ,
ಪ್ಲಾಂಟ್ಸಲ್ಲಿ ಸ್ಟ್ರೆಸ್ ಕೂಡ ಕಾಣ್ತಾ ಇಲ್ಲ ಸರ್ ನಿಮಗೆ. ಒಂದು ಒಟ್ I C L company ಉತ್ಪನ್ನಗಳಿಂದ ನೀವು ಒಂದು ಒಳ್ಳೆ ಇಳುವರಿ ಕೂಡ ಪಡ್ತಾ ಇದ್ದೀರಾ, ಆದಾಯ ಕೂಡ ತೊಗೊಂಡಿದ್ದೀರಾ ಅಂತ ಅನ್ನಿಸ್ತೈತೆ ಸರ್.
ಪಡ ಪಡ್ತಾ ಇದೆ. ಸೊ ಅದು ನಮಗೆ ಪ್ರಾಕ್ಟಿಕಲಾಗಿ ನೋಡಿದ್ದೀವಿ.
ಹ್ಞೂ ಸರ್,
ಸೊ ಅದನ್ನೇ ಕಂಟಿನ್ಯೂ ಮಾಡೋದು.
ಮಾಡ್ತಾ ಇದ್ದೆ. ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ I C L company ಬಗ್ಗೆ?
ನಾ ಹೇಳೋದು ಒಂದೇ, I C L ಒಳ್ಳೆ ಕಂಪನಿ, ಆ products genuine company, Israel genuine products ಅದು ಎರ್ತ್ ಫ್ರೆಂಡ್ಲಿ ಪ್ರಾಡಕ್ಟ್ಸ್.
ಹ್ಞೂ sir. ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್.
ಭೂಮಿನೂ ಕೆಡೋದಿಲ್ಲ, ಆ ಮನುಷ್ಯರು ಕೂಡ ಏನಾಗೋಕ್ಕಿಲ್ಲ, ಈಲ್ಡಿಂಗು ಚೆನ್ನಾಗಿದೆ.
ಹೌದು ಹೌದು ಸರ್. ಒಟ್ಟು ಒಳ್ಳೆ ಒಟ್ಟಾರೆಗೆ I C L company ಉತ್ಪನ್ನಗಳನ್ನು ಉಪಯೋಗ ಮಾಡಿರಿ ಅಂತ ಹೇಳ್ತೀರಾ.
ಹ್ಞೂ
ತಮ್ಮ ಅನಿಸಿಕೆ ಮಾಹಿತಿಗೆ ಧನ್ಯವಾದಗಳು ರೀ. ನಮಸ್ಕಾರ ಸರ್.
thank you sir.
Silent mode ಐತಲ್ಲ.